ಏ ಮಾತಾಡು, ಏ ಮಾತಾಡು, ಬೇಡ ಬೇಡ.
ಬನ್ನಿ ವಾಸು, ವಾಸು, ಮಂಜು, ಓಯ್ ಮಂಜು, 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 ವಾಸು, ಬನ್ರಿ ಈ ಕಡೆ. ಏ, ದುರಾಂಕಾರ ಮಾತಾಡೋದಿನ ಫಸ್ಟ್ ನೀನು.
ಏ, ಇಲ್ಲಿ ನೋಡಿಲ್ಲಿ, ಗೌಡ್ರು ಆದೇಶ ಮಾಡ್ಕೊಂಡ್ ಬಂದಿ ಅಂತ ಅಷ್ಟೇ ಹೇಳಿರೋದು ಮಗ್ಳೇ. ಅದಕ್ಕೆ ಸುಮ್ಮನೆ ಹೋಗ್ತಾ ಇದೀವಿ, ಇಲ್ಲ ನಿನ್ ಬುಂಡೆ ಬಿಸ್ತೀರು. ಗೌಡ್ರು ಏನ್ ಹೇಳಿದ್ರು ಅದ್ರ ಮೇಲೆ ಹಿಡ್ಕೊತಾ ಇದೀವಿ. ದುರಾಂಕಾರದಲ್ಲಿ ವರ್ತಿಸಿದ್ರೆ ನಿನ್ಗೈತೆ ಹಬ್ಬ.
ನಿಮ್ಮ ಈ ತಾಕತ್ತು, ಈ ಪೌರುಷನ ನಿಮ್ಮ ರಾಜ್ಯಕ್ಕೆ ಹೋಗಿ ತೋರಿಸ್ರಿ. ಇದು ಕರ್ನಾಟಕ ರಾಜ್ಯ. ಇಲ್ಲೇನಿದ್ರು ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ. ನಿಮ್ಮ ಈ ದುರಾಂಕಾರದ ವರ್ತನೆ ನಿಮ್ ರಾಜ್ಯಕ್ಕೆ ಹೋಗಿ ತೋರಿಸ್ರಿ. ಕನ್ನಡಿಗರ ಮುಂದೆ ಎಲ್ಲ ನಿಮ್ಮ ಈ ದುರಾಂಕಾರದ ಮಾತುಗಳು.
ಏ ಮಾರಾಡಿ, ನೆಕ್ಸ್ಟ್ ನಾವು ಬರೋದ್ರಲ್ಲಿ ಕನ್ನಡ ದೊಡ್ಡದಾಗಿಲ್ಲ ಅಂದ್ರೆ ಮಗನೇ ಫಸ್ಟ್ ಟಾರ್ಗೆಟ್ ನೀವೇ ಕಣ, ನೀವೇ ಕಣ. ನನಗೆ ಹೇಳ್ತಾ ಇದೀನಿ ತಿಳ್ಕೊ, ಕನ್ನಡ ನಾಮಫಲಕ ದೊಡ್ಡ ದೊಡ್ಡದಾಗಿರ್ಬೇಕು. ಇದು ಕರ್ನಾಟಕ. ನಿಮ್ಮ ರಾಜ್ಯದಲ್ಲಿ ಬಂದಿಲ್ವ ನಾವು? ಭಿಕ್ಷಾಟನೆ ಮಾಡ್ಕೊಂಡು ನಮ್ಮ ರಾಜ್ಯಕ್ಕೆ ಬಂದಿದ್ದೀರಾ ವ್ಯಾಪಾರ ಉದ್ಯೋಗ ಅಂತ, ಗೊತ್ತಾಯ್ತಾ? ಏನು ಮೀಸೆ ತಿರುತ್ತೀಯ ನೀನು? ಆದ್ರೆ ಕರ್ನಾಟಕ ಕೊಂದ್ಕೊಂಡಿರುವಂತ ಕರ್ನಾಟಕ ಬಿಟ್ಟು ತೊಲಗ್ತಾ ಇರು, ಅರ್ಥ ಆಯ್ತಾ?
ಅವ್ನ ವಿಡಿಯೋ ಐತೆ.